ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಶ್ರಾವಣ ಮಾಸ ಪ್ರಾರಂಭ ಆಯಿತು, ಇನ್ನೇನು ಹಬ್ಬಗಳು ಶುರುವಾಗ್ತವೆ. ಅತಿ ಶೀಘ್ರದಲ್ಲೇ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಇದು ಹೆಣ್ಮಕ್ಳಿಗೆ ತುಂಬಾ ಮುಖ್ಯವಾದ ಹಬ್ಬ. ಹಾಗಾಗಿ ಈ ಸಂದರ್ಭದಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನು ಕೊಂಡುಕೊಳ್ಳೋರ ಸಂಖ್ಯೆ ತುಂಬಾ ಜಾಸ್ತಿ ಇರುತ್ತೆ. ಹೆಣ್ಮಕ್ಳೆಲ್ಲ ಚಿನ್ನದ ಅಂಗಡಿ ಕಡೆ ಧಾವಿಸ್ತಾ ಇರ್ತಾರೆ. ಅದಕ್ಕಾಗಿಯೇ ಚಿನ್ನ ಹೆಣ್ಮಕ್ಳಿಗೆ ವರವಾಗಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇಂದಿನ ಚಿನ್ನದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ನಿನ್ನೆ ಮತ್ತು ಮೊನ್ನೆ ಕೂಡ ಚಿನ್ನ ಸತತವಾಗಿ ಇಳಿಕೆ ಕಂಡಿದ್ದು, ಇಂದು ಕೂಡ ಇಳಿಕೆಯತ್ತ ಸಾಗಿದೆ. ಸ್ನೇಹಿತರೆ, ಈ ಶುಭ ಸಮಾರಂಭಗಳು, ಹಬ್ಬಗಳು ಪ್ರಾರಂಭವಾಗುವ ಸಂದರ್ಭದಲ್ಲಿ ಬೇಡಿಕೆ ಜಾಸ್ತಿ ಇರುತ್ತೆ, ಚಿನ್ನ ಬೆಳ್ಳಿಯನ್ನು ಕೊಂಡುಕೊಳ್ಳೋರ ಸಂಖ್ಯೆ ಜಾಸ್ತಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ಬೆಲೆಗಳು ಜಾಸ್ತಿ ಆಗ್ತವೆ. ಆದರೆ ಈ ಈ ಸಂದರ್ಭದಲ್ಲಿ ಈ ಹಬ್ಬಗಳು ಬರ್ತಾ ಇರೋದ್ರಿಂದ ಹೆಣ್ಮಕ್ಳಿಗೆ ಅದೃಷ್ಟ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಹಬ್ಬಗಳ ಸಂದರ್ಭದಲ್ಲಿ ಚಿನ್ನದ ಬೆಲೆ ತುಂಬ ಕಡಿಮೆ ಆಗ್ತಾ ಇದೆ. ಹಂಗಾಗಿ ಕೊಂಡುಕೊಳ್ಳೋರಿಗೆ ತುಂಬಾ ಅನುಕೂಲ. ಸ್ನೇಹಿತರೆ, ಚಿನ್ನ ಬೆಳ್ಳಿಯನ್ನು ಕೊಂಡುಕೊಳ್ಳೋರಿಗೆ ಮತ್ತು ಚಿನ್ನದ ಮೇಲೆ ಹೂಡಿಕೆ ಮಾಡೋರಿಗೆ ಎರಡನ್ನೂ ಎರಡಕ್ಕೂ ಕೂಡ ನಾವು ವ್ಯತ್ಯಾಸಗಳನ್ನ ನೋಡೋದಾದರೆ, ಚಿನ್ನದ ಬೆಲೆಗಳು ಏರಿಕೆಯತ್ತ ಸಾಗಿದ್ರೆ ಆ ಸಂದರ್ಭದಲ್ಲಿ ಚಿನ್ನ ಬೆಳ್ಳಿಯನ್ನು ಕೊಂಡುಕೊಳ್ಳೋರಿಗೆ ತುಂಬಾ ಬೇಸರ ಆಗುತ್ತೆ. ಅಯ್ಯೋ, ಚಿನ್ನದ ಬೆಲೆ ಇಷ್ಟೊಂದು ಜಾಸ್ತಿ ಆಯಿತಾ, ನಮ್ಮ ಕೈಲಿ ಕೊಂಡ್ಕೊಳ್ಳೋಕ್ಕಾಗಲ್ಲ, ಮತ್ತು ಯಾವಾಗ ಕಡಿಮೆ ಆಗೋದು ಅಂತ ಅವ್ರು ಅನ್ಕೋತಾರೆ. ಇನ್ನು ಚಿನ್ನದ ಬೆಲೆಗಳು ಏರಿಕೆ ಆಗ್ತಾ ಇದ್ದರೆ ಚಿನ್ನದ ಮೇಲೆ ಹೂಡಿಕೆ ಮಾಡಿರುವಂಥವ್ರು ತುಂಬಾ ಖುಷಿ ಪಡ್ತಾರೆ. ಏಕೆಂದರೆ ಚಿನ್ನದ ಮೇಲೆ ಹೂಡಿಕೆ ಮಾಡಿದಾಗ ಚಿನ್ನದ ಬೆಲೆಗಳು ಜಾಸ್ತಿ ಆಗ್ತಾಯಿದ್ರೆ ಅವರ ಆದಾಯ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ಚಿನ್ನದ ಬೆಲೆ ಏನಾರ ಇಳಿಮುಖವಾದರೆ ಚಿನ್ನದ ಮೇಲೆ ಹೂಡಿಕೆ ಮಾಡಿರೋವಂಥವ್ರು ಖಂಡಿತ ತುಂಬ ಬೇಜಾರು ಮಾಡ್ಕೋತಾರೆ. ಯಾಕೆಂದರೆ ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ, ಅದ್ರ ಬೆಲೆ ಕಡಿಮೆ ಆದಾಗ ಅವರಿಗೆ ನಷ್ಟ ಆಗುತ್ತೆ. ಆದರೆ ಚಿನ್ನದ ಬೆಲೆ ಕಡಿಮೆ ಆದರೆ ಚಿನ್ನಾಭರಣ ಕೊಂಡುಕೊಳ್ಳೋರಿಗೆ ತುಂಬಾ ಸಂತಸದ ಸುದ್ದಿಯಾಗಿರುತ್ತೆ, ತುಂಬಾ ಖುಷಿ ಪಡ್ತಾರೆ. ಸ್ನೇಹಿತರೆ, ಈ ಯಾವುದೇ ಒಂದು ವಸ್ತುಗಳ ಬೆಲೆ ಜಾಸ್ತಿ ಆಗಲಿ ಅಥವಾ ಕಡಿಮೆ ಆದ್ರೂ ಕೂಡ ಕೊಂಡುಕೊಳ್ಳೋರ್ಗಾಗ್ಬೋದು ಅಥವಾ ಮಾರಾಟ ಮಾಡೋರ್ಗಾಗ್ಬೋದು, ಯಾರಿಗಾದ್ರೂ ಒಬ್ರಿಗೆ ಖುಷಿ ಆಗುತ್ತೆ, ಲಾಭ ಆಗುತ್ತೆ, ಒಬ್ರಿಗೆ ನೋ ನಷ್ಟ ಆಗುತ್ತೆ. ಇದು ಸರ್ವೇ ಸಾಮಾನ್ಯ. ಇವತ್ತಿನ ವಿಡಿಯೋದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಿನ್ನದ ಬೆಲೆಗಳು ಎಷ್ಟು ಕಡಿಮೆ ಆಗಿದ್ದಾವೆ, ಹೆಣ್ಮಕ್ಳಿಗೆ ಎಂಥ ಬಂಪರ್ ಶುಭ ಸುದ್ದಿಯನ್ನು ಕೊಟ್ಟಿದ್ದಾವೆ ಅನ್ನೋದನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಈಗ ನಾವು ಭಾರತದಲ್ಲಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಒಂದು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ರೂಪಾಯಿ ಇದೆ. ಸ್ನೇಹಿತರೆ, ಹತ್ತು ಸಾವಿರದ ಗಡಿಯನ್ನು ದಾಟಿ ಹೋಗಿದ್ದಂತಹ ಚಿನ್ನದ ಬೆಲೆ ಹತ್ತು ಸಾವಿರದ ಗಡಿಯಿಂದ ಒಳಗಡೆ ಬಂದಿದೆ. ಇನ್ನು ಹತ್ತು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನಕ್ಕೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಆಗುತ್ತೆ. ಇನ್ನು ನೂರು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನಕ್ಕೆ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸ್ನೇಹಿತರೆ, ನಿನ್ನೆಯ ಬೆಲೆಗೆ ಹೋಲಿಕೆ ಮಾಡಿ ನೋಡೋದಾದರೆ ಐವತ್ತೈದು ರೂಪಾಯಿ ಪ್ರತಿ ಗ್ರಾಮ್ಗೆ ಕಡಿಮೆಯಾಗಿದೆ. ನಿನ್ನೆ ಹತ್ತು ಸಾವಿರದ ನಲವತ್ತೆಂಟು ರೂಪಾಯಿ ಇದ್ದಂಥ ಚಿನ್ನ ಇವತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ರೂಪಾಯಿಗೆ ತಲುಪಿದೆ. ಈಗ ಟ್ವೆಂಟಿ ಟು ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಸ್ನೇಹಿತರೆ, ಒಂದು ಗ್ರಾಮ್ ಟ್ವೆಂಟಿ ಟು ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ನೂರ ಅರವತ್ತು ರೂಪಾಯಿ ಇದೆ. ಹಾಗೆ ಹತ್ತು ಗ್ರಾಮ್ ಟ್ವೆಂಟಿ ಟು ಕ್ಯಾರೆಟ್ ಚಿನ್ನಕ್ಕೆ ತೊಂಬತ್ತೊಂದು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಇನ್ನು ನೂರು ಗ್ರಾಮ್ ಟ್ವೆಂಟಿ ಟು ಕ್ಯಾರೆಟ್ ಚಿನ್ನಕ್ಕೆ ಒಂಬತ್ತು ಲಕ್ಷದ ಹದಿನಾರು ಸಾವಿರ ರೂಪಾಯಿ ಆಗುತ್ತೆ. ನಿನ್ನೆಯ ಬೆಲೆಗೆ ಹೋಲಿಕೆ ಮಾಡಿ ನೋಡೋದಾದರೆ ಟ್ವೆಂಟಿ ಟು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಪ್ರತಿ ಗ್ರಾಮ್ಗೆ ಐವತ್ತು ರೂಪಾಯಿ ಕಡಿಮೆಯಾಗಿದೆ. ನಿನ್ನೆ ಒಂಬತ್ತು ಸಾವಿರದ ಇನ್ನೂರ ಹತ್ತು ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ಇಂದು ಒಂಬತ್ತು ಸಾವಿರದ ನೂರ ಅರವತ್ತು ರೂಪಾಯಿಗೆ ತಲುಪಿದೆ. ಸೊ ಐವತ್ತು ರೂಪಾಯಿ ಕಡಿಮೆಯಾಗಿದೆ. ಈಗ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಸ್ನೇಹಿತರೆ, ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಕೂಡ ತುಂಬಾ ಕಡಿಮೆಯಾಗಿದೆ. ಒಂದು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಚಿನ್ನಕ್ಕೆ ಏಳು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಆದರೆ ಹತ್ತು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಚಿನ್ನಕ್ಕೆ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಇನ್ನು ನೂರು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಚಿನ್ನಕ್ಕೆ ಏಳು ಲಕ್ಷದ ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನಿನ್ನೆಯ ಬೆಲೆಗೆ ಹೋಲಿಕೆ ಮಾಡಿ ನೋಡೋದಾದರೆ ಒಂದು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಚಿನ್ನಕ್ಕೆ ನಲವತ್ತೊಂದು ರೂಪಾಯಿ ಕಡಿಮೆಯಾಗಿದೆ. ನಿನ್ನೆ ಏಳು ಸಾವಿರದ ಐನೂರ ಮೂವತ್ತಾರು ರೂಪಾಯಿ ಇದ್ದಂಥ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಇಂದು ಏಳು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿಗೆ ತಲುಪಿದೆ. ಇನ್ನು ಭಾರತೀಯ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಬೆಳ್ಳಿಯ ಬೆಲೆ ಎಷ್ಟಿದೆ ಅಂತ ನೋಡೋಣ. ಸ್ನೇಹಿತರೆ, ನೂರ ಹದಿನೆಂಟು ರೂಪಾಯಿ ಪ್ರತಿ ಗ್ರಾಮ್ಗೆ ನಿನ್ನೆ ಬೆಳ್ಳಿಯ ಬೆಲೆ ಇತ್ತು. ಇಂದು ನೂರ ಹದಿನಾರು ರೂಪಾಯಿಗೆ ಬೆಳ್ಳಿಯ ಬೆಲೆ ಇದೆ. ಅಂದರೆ ಪ್ರತಿ ಗ್ರಾಮ್ಗೆ ಎರಡು ರೂಪಾಯಿ ಕಡಿಮೆಯಾಗಿದೆ. ಇನ್ನು ಒಂದು ಗ್ರಾಮ್ ಬೆಳ್ಳಿಗೆ ನೂರ ಹದಿನಾರು ರೂಪಾಯಿ ಆದರೆ ಹತ್ತು ಗ್ರಾಮ್ ಬೆಳ್ಳಿಯನ್ನು ಕೊಂಡ್ಕೋಬೇಕಂದ್ರೆ ಸಾವಿರದ ನೂರ ಅರವತ್ತು ರೂಪಾಯಿ ಆಗುತ್ತೆ. ನೂರು ಗ್ರಾಮ್ ಬೆಳ್ಳಿಗೆ ಹನ್ನೊಂದು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಇನ್ನು ಒಂದು ಕೆ ಜಿ ಬೆಳ್ಳಿಯನ್ನು ಕೊಂಡ್ಕೋತೀರ ಅಂದರೆ ಒಂದು ಲಕ್ಷದ ಹದಿನಾರು ಸಾವಿರ ರೂಪಾಯಿ ಆಗುತ್ತೆ. ಒಂದು ಕೆ ಜಿ ಬೆಳ್ಳಿಯನ್ನು ನೀವು ಕೊಂಡ್ಕೊಳ್ಳೋದೇ ಆದರೆ ನಿಮಗೆ ನಿನ್ನೆಗಿಂತ ಇಂದು ಎರಡು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಚಿನ್ನದ ಬೆಲೆಯಲ್ಲಿನ ಇಳಿಕೆಯ ವ್ಯತ್ಯಾಸಗಳ ಬಗೆಗಿನ ಮಾಹಿತಿಯಾಗಿತ್ತು. ನೀವೇನಾದರೂ ಚಿನ್ನ ಬೆಳ್ಳಿಯನ್ನು ಕೊಂಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಇದು ಸೂಕ್ತ ಸಮಯ ಮತ್ತು ಶುಭ ಕಾಲ ಅಂತಲೇ ಹೇಳ್ಬೋದು. ಏಕೆಂದರೆ ಚಿನ್ನದ ಬೆಲೆಗಳು ಸತತವಾಗಿ ಇಳಿಕೆ ಆಗ್ತಾ ಇದ್ದಾವೆ ಮತ್ತು ಯಾವಾಗ ಏರಿಕೆ ಆಗುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಈ ಮಾರುಕಟ್ಟೆ, ಶೇರ್ ಮಾರುಕಟ್ಟೆ ಮತ್ತು ಮತ್ತು ಡಾಲರ್ನ ಮೌಲ್ಯ ಯಾವ ರೀತಿ ಇರುತ್ತೆ ಮತ್ತು ಡಾಲರ್ ಎದುರು ರೂಪಾಯಿ ಮೌಲ್ಯ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಪ್ರತಿಯೊಂದು ಕೂಡ ನಿರ್ಧಾರ ಆಗಿರುತ್ತೆ. ಜೊತೆಗೆ ಸದ್ಯಕ್ಕೆ ಯಾವುದೇ ರೀತಿ ಯುದ್ಧ ಸಂಘರ್ಷಗಳು ಕೂಡ ಇಲ್ಲ, ಆದರೂ ಕೂಡ ಚಿನ್ನದ ಬೆಲೆ ಕಡಿಮೆ ಆಗ್ತಾ ಇದೆ. ಯುದ್ಧ ಸಂಘರ್ಷಗಳಿದ್ದಾಗ ಜಾಸ್ತಿ ಆಗುತ್ತೆ. ಈಗ ಸದ್ಯಕ್ಕೆ ಯಾವುದೇ ಯುದ್ಧ ಸಂಘರ್ಷಗಳು ಅಷ್ಟೊಂದು ನಡೀತಾ ಇಲ್ಲ. ಸೊ ಹಾಗಾಗಿ ಚಿನ್ನದ ಬೆಲೆಗಳು ಇಳಿಕೆಯತ್ತ ಸಾಗ್ತಾ ಇದ್ದಾವೆ. ಸೊ ಏನೇ ಆದರೂ ಕೂಡ ಚಿನ್ನ ಬೆಳ್ಳಿಯನ್ನು ಕೊಂಡುಕೊಳ್ಳೋರಿಗೆ, ಚಿನ್ನಾಭರಣ ಪ್ರಿಯರಿಗೆ ಇದೊಂದು ಶ್ರಾವಣ ಮಾಸದ ಆರಂಭ ತುಂಬಾ ಶುಭವಾಗಿದೆ ಅಂತ ಹೇಳ್ಬೋದು. ನೀವೇನಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಿನ್ನ ಬೆಳ್ಳಿಯನ್ನು ಕೊಂಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ ಸೊ ನಿಮಗೆಲ್ಲ ತುಂಬಾ ಅನುಕೂಲ ಆಗುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ವಿಡಿಯೋ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.